ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಅವರ ಜೊತೆಗಿರ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರ ಪ್ರತಿಯಾಗಿ ಭಕ್ತಿ ಶ್ರದ್ಧೆ ನಮ್ಮಲ್ಲಿ ಉಂಟಾದಾಗ ಬಾಬಾರವರ ಲೀಲೆ ಚಮತ್ಕಾರಗಳನ್ನ ಕೇಳ್ತಾ ಇದ್ರೆ ಜೀವನ ಧನ್ಯವಾಗಿ ಹೋಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಊರ್ಜೆಯ ಶಾಂತಿ, ಆನಂದ, ಭರವಸೆ ತರುವ ಒಂದು ಮಾಧ್ಯಮವಾಗಿದೆ. ಈ ಸಂದೇಶ ನಿಮ್ಮ ಮುಂದೆ ಇದೆ ಅಂದ್ರೆ, ನೀವು ಕೇಳ್ತಾ ಇದ್ದೀರಾ ಅಂದ್ರೆ ಖಂಡಿತ ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ. ಬಾಬಾ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದೇ ಇದರ ಅರ್ಥವಾಗಿರುತ್ತೆ. ಯಾವ ಕಾರಣ ಇಲ್ಲದೆ ಯಾರು ಯಾರ ಜೀವನದಲ್ಲೂ ಪ್ರವೇಶ ಮಾಡೋದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಬಾಬಾ ನಮ್ಮ ಜೀವನದಲ್ಲಿ ಯಾರ ಮೂಲಕವೇ ಆದರೂ ಹೇಗಾದರೂ ಬಂದಿದ್ದಾರೆ ಅಂದರೆ ಅದು ಖಂಡಿತ ಅವರ ಪ್ರೇರಣೆಯಿಂದ, ಅವರ ಇಚ್ಛೆಯಿಂದಲೇ ನಮ್ಮ ಜೀವನವನ್ನ, ನಮ್ಮ ಮನಸ್ಸನ್ನ ಅವರು ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ನಮ್ಮ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಅವರ ಇಚ್ಛೆಯೇ ಆಗಿದೆ. ನಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯವೂ ಆಗಿದೆ ಸ್ನೇಹಿತರೆ. ಬಾಬಾರವರ ನಾಮಸ್ಮರಣೆಯಿಂದಲೇ ಸಕಲ ದೋಷ ಪಾಪಗಳು ನಾಶವಾಗ್ತವೆ. ಬಾಬಾರವರ ಸ್ಮರಣೆ ಕೇವಲ ಒಂದು ಉಚ್ಚಾರಣೆ ಮಾತ್ರ ಅಲ್ಲ, ಅದು ನಮ್ಮೊಳಗೆ ಒಂದು ದಿವ್ಯ ಊರ್ಜೆಯ ಅನುಭವವಾಗಿದೆ. ಬಾಬಾರವರ ಹೆಸರು ಎಲ್ಲ ಕಷ್ಟಗಳ ದೂರ ಮಾಡುವ ಅಸ್ತ್ರವಾಗಿದೆ.
ಮನವನ್ನ ಶಾಂತ ಮಾಡುತ್ತಾ
ಆತ್ಮವನ್ನ ಪರಮಾತ್ಮನ ಜೊತೆ ಜೋಡಿಸುವ ಒಂದು ಮಾರ್ಗವಾಗಿದೆ, ಪುಣ್ಯವಾಗಿದೆ ಸ್ನೇಹಿತರೆ. ಯೋಚಿಸಿದಿವಾ, ಬಾಬಾರವರ ಸ್ಮರಣೆಯಿಂದಲೇ ನಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆ ಆಗುತ್ತೆ ಅಂತ ಹೇಳಿ. ಆದರೆ ಬಾಬಾ ಸ್ವತಃ ಹೇಳಿದ್ದಾರೆ, ನನ್ನ ನಾಮ ಸ್ಮರಣೆ ಆಗಿರ್ಬೋದು, ನನ್ನ ಗುಣಗಾನ ಆಗಿರ್ಬೋದು, ನನ್ನ ಲೀಲೆಗಳ ವಿಶ್ಲೇಷಣೆ ಆಗಿರ್ಬೋದು, ಜೀವನ ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಹಾಗೂ ಅನವರತ ನನ್ನ ಧ್ಯಾನ ಮಾಡಿದರೆ ನಿಮ್ಮ ಜೀವನದಲ್ಲಿ ಅಪಾರವಾದ ಶಾಂತಿ ಹಾಗೂ ಆನಂದವನ್ನ ನಾನು ಉಂಟು ಮಾಡುತ್ತೇನೆ, ನಿಮ್ಮ ಪಾಪದ ಭಾರವನ್ನ ನಾನು ಭರಿಸ್ತೀನಿ ಅಂತ ಹೇಳಿ ಬಾಬಾರವರೇ ಹನ್ನೊಂದು ವಚನಗಳ ಮೂಲಕ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಂದಿಗೂ ಕೂಡ ಅವರ ಭರವಸೆಗಳಲ್ಲಿ ಅವರು ಸಚೇತರಾಗಿದ್ದಾರೆ. ಇದರ ಅನುಭೂತಿ ಕೂಡ ನಿಮ್ಮ ಜೀವನದಲ್ಲಿ ಈಗಾಗಲೇ ನೀವು ಪಡ್ಕೊಂಡಿದ್ದೀರಾ. ಅನೇಕ ರೀತಿಯ ಚಮತ್ಕಾರಗಳ ಮೂಲಕ, ಪವಾಡಗಳ ಮೂಲಕ, ಹಾಗೆ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ಬದಲಾವಣೆ ಆಗುವುದರ ಮೂಲಕವೂ ಕೂಡ ನೀವು ಅದನ್ನು ಕಂಡುಕೊಂಡಿದ್ದೀರಾ ಅಲ್ವಾ ಸ್ನೇಹಿತರೆ? ಬಾಬಾ ನೀವು ಎಲ್ಲಿ ವಾಸವಾಗಿದ್ದೀರಾ ಅಂತ ಹೇಳಿ ಯಾರೋ ಕೇಳಿದ ಪ್ರಶ್ನೆಗೆ ಸ್ವಯಂ ಬಾಬಾರವರೇ ಉತ್ತರ ಹೇಳ್ತಾರೆ. ಎಲ್ಲಿ ನನ್ನ ಭಕ್ತರು ಪ್ರೇಮದಿಂದ ನನ್ನ ನಾಮ ಜಪ ಮಾಡ್ತಾರೋ ಅಲ್ಲಿ ನಾನು ಸದಾ ವಾಸವಾಗಿರ್ತೀನಿ ಅಂತ ಹೇಳಿ ಬಾಬಾರವರು ಸ್ವಯಂ ಹೇಳಿದ್ದಾರೆ. ಇದರಿಂದಲೇ ಸ್ಪಷ್ಟವಾಗತ್ತೆ
ಬಾಬಾರವರಿಗೆ ಸ್ವಯಂ ನಮ್ಮ ಹೃದಯದಲ್ಲಿ ನಾವು ಸ್ಥಾನ ಕೊಡಬಹುದಾಗಿದೆ
ಅಂತ ಹೇಳಿ ಅಲ್ವಾ ಸ್ನೇಹಿತರೆ? ಬಾಬಾ ಹೀಗೂ ಹೇಳ್ತಾರೆ, ಯಾವ ಭಕ್ತನು ನಿರಂತರವಾಗಿ ನನ್ನ ನಾಮಸ್ಮರಣೆ ಮಾಡ್ತಾನೋ, ಹಾಗೆ ಪೂರ್ಣ ದೃಢವಾದ ನಿಷ್ಠೆಯ ಜೊತೆಗೆ ನನ್ನ ಭಕ್ತಿ ಮಾಡ್ತಾನೋ ಅವನು ನನಗೆ ಅತ್ಯಂತ ಪ್ರಿಯನಾಗೇ ಇರ್ತಾನೆ. ನಾಮಜಪ ಅನ್ನುವುದು ಕೇವಲ ಒಂದು ಹೆಸರಲ್ಲ, ಅದು ಒಂದು ದಿವ್ಯ ಶಕ್ತಿಯ ಸಂಚಲನದ ಅನುಭವವಾಗಿರುತ್ತೆ ಅಂತೇಳಿ ಸ್ವಯಂ ಬಾಬಾರವರೇ ನುಡಿದಿದ್ದಾರೆ ಸ್ನೇಹಿತರೆ. ಮನಸ್ಸು ಮತ್ತು ಆತ್ಮವನ್ನ ಶುದ್ಧ ಮಾಡುತ್ತೆ ಬಾಬಾರವರ ನಾಮಸ್ಮರಣೆ. ಬಾಬಾ ಹೇಳ್ತಾರೆ, ನನ್ನ ನಾಮಸ್ಮರಣೆ ಸ್ವಯಂ ನಾನೇ ಅವರ ಜೊತೆಗಿರುವ ಅನುಭೂತಿ ರಕ್ಷಣೆಯನ್ನ ಅವರಿಗೆ ಸದಾ ನೀಡ್ತಾನೆ ಇರುತ್ತೆ ಅಂತ ಹೇಳಿ.
ಬಾಬಾರವರ ನಾಮಸ್ಮರಣೆ ನಮ್ಮನ್ನು ಕೆಟ್ಟ ವಿಚಾರಗಳಿಂದ, ಹಾಗೆ ನಾವು ಕೆಲವು ತಪ್ಪು ಮಾಡುವುದರಿಂದ, ಹಾಗೆ ಕೆಲವು ಪಾಪಗಳಿಂದ ನಮ್ಮನ್ನು ಮುಕ್ತವಾಗಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾಮ ಜಪ ಅನ್ನುವುದು ಕೇವಲ ಒಂದು ಆಧ್ಯಾತ್ಮಿಕ ಕ್ರಿಯೆ ಅಲ್ಲ, ಇದಕ್ಕೆ ಒಂದು ವೈಜ್ಞಾನಿಕ ವೈಜ್ಞಾನಿಕ ಪ್ರಕ್ರಿಯೆ ಕೂಡ ಆಗಿದೆ. ನಾವು ಹರೇ ಸಾಯಿ ಹರೇ ಸಾಯಿ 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 ಹರೇ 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 ಬಾಬಾ ಹರೇ ಬಾಬಾ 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 ಹರೇ ಹರೇ ಅಂತೀವಿ. ಇಲ್ಲ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಅಂತೀವಿ. ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ ಅಂತ ಹೇಳ್ತೀವಿ. ಇಲ್ಲ ಸಾಯಿನಾಥಾಯ ನಮಃ ಅಂತ ಹೇಳ್ತೀವಿ. ಇಲ್ಲ ಸಾಯಿ ಸಾಯಿ ಅಂತ ಕರಿತೀವಿ. ಬಾಬಾ ಬಾಬಾ ಅಂತೇಳಿ ಹಗಲಿರುಳು ಜಪಿಸ್ತಾ ಇದ್ದೀವಿ ಅಂದರೆ, ರೀತಿಯಾಗಿ ಅವರ ನಾಮ ಜಪವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಮನಸ್ಸಿನಲ್ಲಿ ಒಂದು ಬಲವಾದ ಭರವಸೆಯ ಸಕಾರಾತ್ಮಕ ತರಂಗಗಳು ಉತ್ಪನ್ನವಾಗ್ತವೆ. ಬಾಬಾರವರ ಯಾವ ಮಂತ್ರದ ಉಚ್ಚಾರಣೆಯೇ ಆಗಿರಲಿ, ಮನಸ್ಸಿನಲ್ಲಿ ಒಂದು ಭರವಸೆಯನ್ನ ಜಾಗೃತಗೊಳಿಸಿಕೊಡುತ್ತೆ. ಹಾಗೆ ಜಪ ಮಾಡುವುದರ ಜಪವನ್ನು ಮಾಡ್ತಾ ಇದ್ದೀವಿ ನಿರಂತರವಾಗಿ ಅಂದರೆ ನಮ್ಮ ಜೀವನದಲ್ಲಿ ನಮ್ಮ ಕರ್ಮಗಳಿಂದ ನಮಗೆ ಸಿಕ್ಕ ಸಮಸ್ಯೆಗಳಿಗೆ ಪರಿಹಾರದ ಮಾರ್ಗ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಅವರು ಒಬ್ಬ ಗುರುವಾಗಿದ್ದಾರೆ. ಗುರು ಕೈ ಹಿಡಿದು ನಮ್ಮನ್ನು ನಡೆಸ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಸಮಸ್ಯೆಗಳಿಗೆ, ನಮ್ಮ ಪಾಪಗಳಿಗೆ ಮುಕ್ತಿ ಸಿಗುವ ದಾರಿಯನ್ನು ಅವರು ಸ್ವಯಂ ತೋರಿಸ್ತಾ ಇರ್ತಾರೆ. ಹಾಗಾಗಿ ಆ ದಾರಿಯಲ್ಲಿ ನಾವು ಸಾಗ್ತಾ ಸಾಗ್ತಾ ನಮ್ಮ ಜೀವನವನ್ನು, ನಮ್ಮ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡ್ಕೊಳ್ತಾ ನಾವು ಮುಂದೆ ಸಾಗ್ತಾ ಇರ್ತೀವಿ. ಬಾಬಾ ಹೇಳಿದ ಪ್ರಕಾರನೇ ನಾಮ ಜಪಕ್ಕೆ ಅವಶ್ಯಕವಾಗಿ ಒಬ್ಬ ಭಕ್ತನಲ್ಲಿರಬೇಕಾದದ್ದು ಪ್ರೇಮ, ಹಾಗೆ ಸಮರ್ಪಣೆ ಭಾವ ಮುಖ್ಯವಾಗಿರುತ್ತೆ. ಭಕ್ತಿ ಎನ್ನುವುದು ಕೇವಲ ಬಾಬಾರವರನ್ನ ಪ್ರೀತಿಸುವ ಹಾಗೆ ಸ್ವಾರ್ಥದಿಂದ ಪಡೆದುಕೊಳ್ಳುವ ಮಾಧ್ಯಮ ಮಾತ್ರವಲ್ಲ, ಅದು ನಮ್ಮ ಮನಸ್ಸು ಮತ್ತು ಆತ್ಮದ ಶುದ್ಧಿಯ ಮಾರ್ಗವೂ ಕೂಡ ಆಗಿದೆ. ಭಕ್ತಿಯ ಅರ್ಥ ನಿಸ್ವಾರ್ಥ ಪ್ರೇಮ ಹಾಗೂ ಸಂಪೂರ್ಣವಾದ ಶರಣಾಗತಿಯ ಸಮರ್ಪಣಾ ಭಾವ. ಬಾಬಾ ಕೇವಲ ಪ್ರೇಮ ಮತ್ತು ಭಕ್ತಿಯನ್ನು ಸ್ವೀಕಾರ ಮಾಡ್ತಾರೆ ಹೊರತು ಭೌತಿಕ ವಸ್ತುಗಳಾದ ವಸ್ತ್ರ ಆಗಿರ್ಬೋದು, ಅಭಿಷೇಕ ಆಗಿರ್ಬೋದು, ಹೂವು, ಹಣ್ಣು, ಸಂಪತ್ತುಗಳನ್ನಲ್ಲ ಸ್ನೇಹಿತರೆ. ಮನುಷ್ಯನ ಸದ್ಗುಣಗಳನ್ನು, ಸತ್ಕರ್ಮಗಳನ್ನು ಅವರು ಯಾವಾಗಲೂ ಸ್ವೀಕಾರ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಅಹಂಕಾರ ಸ್ವಾರ್ಥವನ್ನು ತ್ಯಾಗ ಮಾಡಿ ನನ್ನಲ್ಲಿ ಯಾರು ಶರಣಾಗ್ತಾರೋ, ನನ್ನ ಶರಣಕ್ಕೆ ಬರ್ತಾರೋ ಅವರ ಜೊತೆ ನಾನು ಸದಾ ಇದ್ದು ಅವರನ್ನು, ಅವರ ಕುಟುಂಬವನ್ನು ಸದಾ ಮಾರ್ಗದರ್ಶನ ಮಾಡ್ತೀನಿ. ಜನ್ಮ ಜನ್ಮಕ್ಕೂ ಅವರನ್ನು, ಅವರ ಪೀಳಿಗೆಯನ್ನು ನಾನು ಕಾಯ್ತಾನೆ ಇರ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ ಅಂತೇಳಿ ಸ್ವಯಂ ಬಾಬಾರವರೇ ನುಡಿದಿದ್ದಾರೆ ಸ್ನೇಹಿತರೆ. ಬಾಬಾರವರಲ್ಲಿ ಸಮರ್ಪಣೆಯಾಗಿದ್ವಿ ಪೂರ್ಣ ಪ್ರಮಾಣದಲ್ಲಿ ಅಂದರೆ ಅದರ ಅರ್ಥ ಏನು ಗೊತ್ತಾ? ನಮ್ಮ ಜೀವನದ ಎಲ್ಲ ಬಡಿದಾಟಗಳನ್ನು, ಹೋರಾಟಗಳನ್ನು, ಚಿಂತೆಗಳನ್ನು, ಸಮಸ್ಯೆಗಳನ್ನು ಬಾಬಾರವರಿಗೆ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿದ ಮೇಲೆ ಯಾವುದೇ ರೀತಿ ಅನುಮಾನ ಸಂದೇಹಗಳಿರಬಾರ್ದು. ಪ್ರಾರ್ಥನೆ ಮೇಲೆ ವಿಶ್ವಾಸವಿಟ್ಟು ಬಾಬಾರವರಲ್ಲಿ ನಾವು ಸಮರ್ಪಣೆಯಾಗಿದ್ದೀವಿ ಅಂದಮೇಲೆ ಹಾಗೆ ನಮ್ಮ ಭಕ್ತಿಯಲ್ಲಿ ಯಾವುದೇ ರೀತಿಯ ಸ್ವಾರ್ಥವಿರಬಾರ್ದು. ನಾವು ಮಾಡುವ ಸಣ್ಣ ಪುಟ್ಟ ಸೇವೆಗಳನ್ನು ಕೂಡ ಬಾಬಾ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಸ್ನೇಹಿತರೆ. ಅದು ಯಾವ ರೀತಿಯ ಭಕ್ತಿಯ ಪ್ರೇಮ ಅಂದರೆ, ನಾವು ಎಲ್ಲೋ ಇದ್ದೀವಿ, ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಬಾಬಾ ನಿನ್ನನ್ನು ನಾನು ಪೂಜಿಸ್ಲಿಕ್ಕಾಗ್ತಾ ಇಲ್ಲ ಅಂತ ಒಂದೇ ಒಂದು ಶರಣಾಗತಿಯ ಭಾವದ ಸಮರ್ಪಣೆಯ ಭಾವವನ್ನು ಕೂಡ ಅವರು ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ಬಾಬಾರವರನ್ನು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಲಿಕ್ಕೆ ಯಾರು ಕೂಡ ಒಪ್ಕೊಳ್ತಾ ಇಲ್ಲ ಮನೆಯಲ್ಲಿ, ಇನ್ನು ಉಳಿದವರು ಅಂದಾಗ ಕೂಡ ಬಾಬಾರವರನ್ನ ನಾವು ನಿರಂತರವಾಗಿ ಮನಃಪೂರ್ವಕವಾಗಿ ನಮ್ಮ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರನ್ನಾಗಿಸಿ ದಿನನಿತ್ಯ ಒಳ್ಳೆಯ ಕರ್ಮದ ಉದ್ದೇಶಗಳೆಂಬ ಫಲ ಪುಷ್ಪಗಳನ್ನ ನಾವು ಅರ್ಪಿಸ್ತಾ ಹೋದ್ರೆ ಸಾಕು, ಬಾಬಾ ಆ ಸಣ್ಣ ಪುಟ್ಟ ಸೇವೆಗಳಿಂದ ಕೂಡ ಬಾಬಾ ಒಲಿತಾರೆ ಸ್ನೇಹಿತರೆ ನಮಗೆ. ಅದು ಸಣ್ಣ ಪುಟ್ಟ ಸೇವೆಗಳಲ್ಲ, ನಾವು ದಿನನಿತ್ಯ ಹೂ ಮುಡಿಸಿ ಅಲಂಕಾರ ಮಾಡಿ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಕೆಲಸಗಳನ್ನ ನಾವು ಮಾಡ್ತೀವಿ. ಅದು ಕೂಡ ಸಮರ್ಪಣೆಯ ಭಾವ. ಅಂದರೆ ಒಂದು ಮಗುವನ್ನ ಅಂದ ಚಂದ ಮಾಡಿ ನಾವು ಹೇಗೆ ನೋಡಿ ಖುಷಿ ಪಡ್ತೀವಲ್ವ ನಮ್ಮ ಮಕ್ಕಳನ್ನ, ಅದೇ ರೀತಿ ನಮ್ಮ ಗುರುವನ್ನ, ನಮ್ಮ ಆರಾಧ್ಯ ದೇವರನ್ನ ನಾವು ಅಲಂಕಾರ ಮಾಡಿ ನೋಡುವ ಪರಿ ಅದಾಗಿರುತ್ತೆ ಸ್ನೇಹಿತರೆ. ಅದು ತಪ್ಪಲ್ಲ. ಆದರೆ ಯಾರಿಗೆಲ್ಲ ಆಗೋದಿಲ್ಲ ಅಂತ ಹೇಳಿ ಎಷ್ಟೋ ಜನ ಅಳುಕಿನಿಂದ ಇದಿರಲ್ಲ, ಅವ್ರು ಯಾವುದೇ ರೀತಿ ವ್ಯಥೆ ಪಡೋದು ಬೇಡ ಸ್ನೇಹಿತರೆ. ನೀವು ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರನ್ನ ದಾನ ಮಾಡಿದ್ರೂ ಕೂಡ ಅದು ಬಾಬಾರವರ ಸೇವೆಯೇ ಆಗಿರುತ್ತೆ, ಪೂಜೆಯೇ ಆಗಿರುತ್ತೆ, ವ್ರತವೇ ಆಗಿರುತ್ತೆ ಸ್ನೇಹಿತರೆ. ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ರೂ ಕೂಡ ಅದು ಕೂಡ ಕೂಡ ನೀವು ಅಭಿಷೇಕ ಮಾಡಿ ಬಾಬಾರವರನ್ನ ಅರ್ಚಿಸಿ ಪೂಜಿಸಿ ಹೂವು ಅಭಿಷೇಕ ಧ್ಯಾನ ಧೂಪ ದೀಪಗಳಿಂದ ಅರ್ಚಿಸಿದ ರೀತಿಯೇ ಆಗಿರುತ್ತೆ. ಅದರ ಫಲ ಕೂಡ ನಿಮಗೆ ಸಿಗೋದು ಅದೇ ರೀತಿ ಸ್ನೇಹಿತರೆ. ಮನಸ್ಸಿನಲ್ಲಿ ಯಾವುದೇ ರೀತಿ ಖಿನ್ನತೆ ಇಟ್ಕೊಳ್ಬೇಡ್ರಿ, ಒದ್ದಾಡಬೇಡ್ರಿ. ನನಗೆ ಬಾಬಾರವರನ್ನ ಪೂಜಿಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಸಮಸ್ಯೆ ಮಾಡ್ತಾ ಇದ್ದಾರೆ, ಹಾಗೆ ಕೆಲವರು ಒಪ್ತಾ ಇಲ್ಲ, ಈ ರೀತಿ ಎಲ್ಲ ಅಂದಾಗ್ಲೂ ಕೂಡ ಗುರುವಿನ ಪೂಜೆಯನ್ನು ನಿಮ್ಮ ಹೃದಯವೆಂಬ ಸಿಂಹಾಸನದಲ್ಲಿ ಅವರನ್ನು ವಿರಾಜಮಾನರನ್ನಾಗಿಸಿ ನೀವು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಕೂಡ ಅವರನ್ನು ಅರ್ಚಿಸ್ಬೋದು, ಪೂಜಿಸ್ಬೋದು. ಹಾಗೆ ಅವರ ಜೊತೆ ನೀವು ಒಂದು ಅವಿನಾಭಾವ ಸಂಬಂಧವನ್ನು ಹೊಂದ್ಬೋದು. ಆ ಪೂಜೆಗೂ ಕೂಡ ಬಾಬಾ ಒಲಿತಾರೆ ಸ್ನೇಹಿತರೆ. ಅಂದರೆ ಅವರು ಒಬ್ಬ ಗುರುವಾಗಿದ್ದಾರೆ, ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅವರು ಹೇಳಿದ್ದು ಹಾಗೆ, ಈ ಸೃಷ್ಟಿಯೇ ನಾನು, ಈ ಬ್ರಹ್ಮಾಂಡವೇ ನಾನು, ಎಲ್ಲ ಜಲಚರ ಜೀವಿಗಳಲ್ಲೇ ಆಗಿರ್ಬೋದು, ನಿಸ್ಸಹಾಯಕರಲ್ಲೇ ಆಗಿರ್ಬೋದು, ಪ್ರಕೃತಿಯಲ್ಲೇ ಆಗಿರ್ಬೋದು, ಯಾವುದೇ ಜೀವಿಯಲ್ಲೇ ಆಗಿರಲಿ, ಅವರಿಗೆ ನೀನು ಸಹಾಯ ಮಾಡಿದೆ ಅಂದರೆ ಆ ಸಹಾಯವೇ ನನ್ನ ಪೂಜೆ ಆಗಿರುತ್ತೆ ಮಗು ಅಂತಲೇ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂಜಿಕೆ ಯಾಕೆ, ಅಳಕೆ ಯಾಕೆ, ಬಾಬಾರವರನ್ನ ಪೂಜಿಸೋಕ್ಕಾಗ್ತಾ ಇಲ್ಲ, ಅವರಿಗೆ ಹೂವಿಟ್ಟು ನೈವೇದ್ಯ ಇಟ್ಟು ಅರ್ಚಿಸ್ಲಿಕ್ಕಾಗ್ತಾ ಇಲ್ಲ ಅಂತೇಳಿ ಯಾಕೆ ಚಿಂತೆ ಮಾಡ್ತೀರಾ? ಆರಾಧನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಯಾಕೆ ಚಿಂತೆ ಮಾಡ್ತೀರಾ? ಖಂಡಿತವಾಗಿಯೂ ಬಾಬಾ ಸ್ವಯಂ ನುಡಿದಿದ್ದಾರೆ. ಬಾಬಾರವರು ನಮ್ಮ ಸಣ್ಣ ಪುಟ್ಟ ಈ ರೀತಿಯ ಸೇವೆಗಳಿಂದ ಕೂಡ ನಾವು ಬಾಬಾರವರನ್ನ ಪ್ರಸನ್ನಗೊಳಿಸ್ಬೋದು, ಅವರ ಕೃಪೆಗೆ ನಾವು ಪಾತ್ರರಾಗ್ಬೋದು ಸ್ನೇಹಿತರೆ. ಯೋಚಿಸ್ರಿ, ಬಾಬಾರವರಿಗೆ ಒಮ್ಮೆ ನಾವು ಶರಣಾಗಿದ್ದೀವಿ, ಅವರಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀವಿ ಅಂದರೆ ಖಂಡಿತವಾಗಿಯೂ ಮನಸ್ಸಲ್ಲಿ ಕೊಂಚವೂ ಕೂಡ ಸಂದೇಹ ಇರಬಾರ್ದು. ಆ ಸಂದೇಹ ಕೆಲವೊಂದು ಸಾರಿ ನಮಗೆ ಆಗಬೇಕಾಗಿರೋ ಕೆಲಸಗಳಿಗೆ, ಈಡೇರಬೇಕಾಗಿರೋ ಇಚ್ಛೆಗಳಿಗೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡುತ್ತೆ. ಹಾಗಾಗಿ ನಿಸ್ವಾರ್ಥತೆಯಿಂದ ಬಾಬಾರವರ ಪಾದಗಳಿಗೆ ಯಾವುದಾದ್ರೂ ಒಂದು ವಿಚಾರವನ್ನು ಇಟ್ಟಿದ್ದೀರಾ, ಇಚ್ಛೆಗಳ ಪೂರೈಕೆಯ ವಿಚಾರವನ್ನೇ ಇಟ್ಟಿದ್ದೀರಾ, ಜೀವನದಲ್ಲಿ ಏನನ್ನೋ ಪಡ್ಕೊಳ್ಳೋ ಹಂಬಲ ಇದೆ ಅಂದಾಗ ಆ ಇಚ್ಛೆಯನ್ನು ಅವರ ಪಾದಗಳಲ್ಲಿ ಇಟ್ಟಿದ್ದೀರಾ ಅಂದರೆ ಕೊಂಚವೂ ಸಂದೇಹವನ್ನು ಪಡಬೇಡ್ರಿ. ಮನಸ್ಸಲ್ಲಿ ಸ್ವಲ್ಪವೂ ಅಳುಕಿರಬಾರ್ದು, ಬಾರ್ದು ಬಾಬಾ ನಡೆಸ್ಕೊಡ್ತಾರೆ ಇಲ್ಲೋ, ಆಗುತ್ತೋ ಇಲ್ಲೋ ಅನ್ನುವ ಅಳುಕಿರಬಾರ್ದು ಸ್ನೇಹಿತರೆ. ನಾವು ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನ ಮಾಡಿದ್ದೀವಿ, ಗುರುವಿನಲ್ಲಿ ನಾವು ಸಮರ್ಪಣೆಯನ್ನ ಮಾಡಿದ್ದೀವಿ ಆ ವಿಚಾರವನ್ನ ಅಂದರೆ ನಾವು ನಿಸ್ಸಂಶಯವಾಗಿ ನಾವು ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಸಾಕು. ಅದು ಯಾವಾಗ, ಹೇಗೆ, ಯಾವ ಸಮಯದಲ್ಲಿ ಅದರ ಫಲ ನಮಗೆ ಬಂದು ಸೇರಬೇಕೋ ಅದು ಖಂಡಿತ ಬಾಬಾ ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸ್ವಲ್ಪ ತಡ ಆಗ್ತಾ ಇದೆ ನಮ್ಮ ಇಚ್ಛೆಗಳು ಕನಸುಗಳು ಈಡೇರೋದಕ್ಕೆ ಅನ್ನೋದಾದರೆ ಖಂಡಿತವಾಗಿ ಆ ಸಮಯದಲ್ಲಿ ನಮ್ಮ ಪರೀಕ್ಷೆಗಳು ನಡೀತಾ ಇರ್ಬೋದು. ಇಲ್ಲ ಅಂದರೆ ಆ ಕೆಲಸಗಳಲ್ಲಿರುವ ಮಧ್ಯೆ ಇರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ತಾ ಇರ್ತಾರೆ.
ದೋಷಗಳನ್ನು ನಿವಾರಣೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇಷ್ಟೊಂದು ದೃಢ ವಿಶ್ವಾಸದಿಂದ ನೀವು ಶರಣಾದರೆ ಸಾಕು, ಖಂಡಿತ ನಿಮ್ಮ ಜೀವನದಲ್ಲಿ ಈ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ನಾವು ಬಾಬಾರವರ ಭಜನೆ, ಕೀರ್ತನೆ, ನಾಮಸ್ಮರಣೆ, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಇದಕ್ಕಾಗಿ ನಾವು ಸ್ವಲ್ಪ ದಿನದಲ್ಲಿ ಸ್ವಲ್ಪ ಸಮಯವನ್ನಾದರೂ ಮೀಸಲಿಡಲೇಬೇಕು ಸ್ನೇಹಿತರೆ. ಅಂದರೆ ನಾವು ಸ್ವಲ್ಪನಾದರೂ ಬಾಬಾರವರಿಗೆ ನಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ಕೊಟ್ಟು ನೋಡಿ, ಅವರ ಅಮೂಲ್ಯವಾದ ಸಮಯವನ್ನು ಅವರು ನಮಗೋಸ್ಕರ ಕೊಡ್ತಾರೆ ಸ್ನೇಹಿತರೆ. ವಾಸ್ತವವಾಗಿಯೂ ಪ್ರಾಕ್ಟಿಕಲ್ ಆಗಿಯೂ ನೀವು ಯೋಚನೆ ಮಾಡಿದ್ರೆ ಅದೇ ಸತ್ಯ ಅಲ್ವಾ? ನೀವು ನಿಮ್ಮ ಹೆಂಡತಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಅಪ್ಪ ಅಮ್ಮನಿಗಾಗಿರ್ಬೋದು, ಅತ್ತೆ ಮಾವನಿಗಾಗಿರ್ಬೋದು, ಯಾರಿಗಾದರೂ ಸ್ನೇಹಿತರಿಗಾಗಿರ್ಬೋದು, ಕಷ್ಟ ಕಾಲದಲ್ಲಿ ಇರೋರಿಗಾಗಿರ್ಬೋದು, ಯಾರಿಗೇ ಆಗಲಿ ನೀವು ನೀವು ನಿಮ್ಮ ಅಮೂಲ್ಯವಾದ ಸ್ವಲ್ಪ ಸಮಯವನ್ನು ಕೊಟ್ಟಾಗಲೇ ತಾನೇ, ಪ್ರೀತಿಯನ್ನು ಹಂಚಿದಾಗಲೇ ತಾನೇ, ಸಂಬಂಧಗಳನ್ನು ನಿಭಾಯಿಸಿದಾಗಲೇ ತಾನೇ, ಗಳನ್ನು ಪರಿಪಾಲನೆ ಮಾಡಿದಾಗಲೇ ತಾನೇ ಆ ಸಂಬಂಧಕ್ಕಾಗಿರ್ಬೋದು, ನಮ್ಮ ವ್ಯಕ್ತಿತ್ವಕ್ಕಾಗಿರ್ಬೋದು ಒಂದು ಬೆಲೆ ಸಿಗೋದು. ಅರ್ಥ ಮಾಡ್ಕೊಳ್ಳಿ. ನಮ್ಮ ಸ್ವಲ್ಪ ಅಮೂಲ್ಯವಾದ ಸಮಯವನ್ನು, ನಮಗೆ ಇಪ್ಪತ್ನಾಲ್ಕು ಗಂಟೆನೂ ಸಾಲದು ಸ್ನೇಹಿತರೆ ನಮ್ಮ ಬಗ್ಗೆನೇ ಆಲೋಚನೆ ಮಾಡೋಕ್ಕೆ. ಅದರಲ್ಲೂ ನಾವು ಸ್ವಲ್ಪ, ಅದರಲ್ಲಿ ಬಾಬಾರವರಿಗೆ ನೀವು ಇಡೀ ಅಲ್ಲ, ಬಾಬಾರವರಿಗೆ ನೀವು ಒಂದು ಗಂಟೆಗಳ ಕಾಲ ಸಮಯ ಕೊಡದಿದ್ರೂ ಪರವಾಗಿಲ್ಲ, ಒಂದು ನಿಮಿಷನಾದರೂ ನೀವು ನಿಷ್ಕಲ್ಮಶವಾದ ಭಕ್ತಿಯ ಭಾವದಿಂದ ಶರಣಾಗ್ಬೋದಲ್ಲ. ಯೋಚಿಸ್ರಿ, ಒಂದು ಕ್ಷಣ ಕಾಲ ನೀವು ಕೊಡ್ರಿ, ಬಾಬಾ ನಿಮಗೋಸ್ಕರ ಒಂದು ಯುಗದ ಸಮಯವನ್ನು ನಿಮಗಾಗಿ ಮೀಸಲಿಡ್ತಾರೆ ಸ್ನೇಹಿತರೆ. ನಿಮ್ಮ ರಕ್ಷಣೆಗಾಗಿ, ನಿಮ್ಮ ಉದ್ಧಾರಕ್ಕಾಗಿ, ನಿಮ್ಮ ಪಾಪನಾಶಕ್ಕಾಗಿ. ಯೋಚಿಸ್ರಿ. ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳ ಮೇಲೆ ದಯೆ, ಕರುಣೆ, ಪ್ರೇಮ ಹೊಂದುವುದು ಕೂಡ ಒಂದು ಒಳ್ಳೆಯ ಉದ್ದೇಶದಿಂದ ಜೀವನ ನಡೆಸುವ ನಡೆಸುವ ಸದುದ್ದೇಶವಾಗಿ ಹೊರಹೊಮ್ಮುತ್ತೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳು, ಎಲ್ಲ ಪರಿವರ್ತನೆಗಳು, ಇವೆಲ್ಲ ಒಳ್ಳೆಯ ಉದ್ದೇಶದ ಕರ್ಮಗಳು ಸದಾ ಬಾಬಾ ನಮ್ಮ ಜೊತೆಗಿರುವ ಒಂದು ಸುಂದರವಾದ, ಸರಳ ಮತ್ತು ಸುಂದರ ಉಪಾಯವಾಗಿದೆ ಸ್ನೇಹಿತರೆ. ಈ ಉಪಾಯ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬಾಬಾ ಸದಾ ನಿಮ್ಮ ಬಳಿಯೇ ಇರ್ತಾರೆ. ಎಂದಿಗೂ ಕೂಡ ಅವರು ನಿಮ್ಮನ್ನು ತೊರೆದು ಹೋಗೋದಿಲ್ಲ ಸ್ನೇಹಿತರೆ. ಎಂಥದ್ದೇ ಕಷ್ಟದ ಸ್ಥಿತಿ ಇರಲಿ, ಎಂಥದ್ದೇ ಪಾಪದಲ್ಲಿ ನೀವು ಮುಳುಗಿದ್ರೂ ಕೂಡ ನಿಮ್ಮನ್ನು ಅದರಿಂದ ಪಾರು ಮಾಡಿ ನಿಮ್ಮ ಜೀವನಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಭವಿಷ್ಯಕ್ಕೆ ಮೆರುಗು ಬರುವಂತೆ ನಿಮ್ಮ ಜೀವನವನ್ನು ರೂಪಿಸಿಕೊಡುವ ಭಾರವನ್ನು ಬಾಬಾ ಭರಿಸಿದ್ದಾರೆ ಸ್ನೇಹಿತರೆ. ಇಷ್ಟೊಂದು ಬಾಬಾ ಭರವಸೆಯನ್ನು ಕೊಟ್ಟಿದ್ದಾರೆ ಅಂದರೆ ನಾವ್ಯಾಕೆ ಹೆದರಬೇಕು ಅಲ್ವಾ? ಜೀವನದಲ್ಲಿ ಮನುಷ್ಯರ ಮೇಲೆ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳಿಗಾಗಿ ನಾವು ಬಾಬಾರವರ ಪಾದಗಳಲ್ಲಿ ಕ್ಷಮೆಯನ್ನು ಯಾಚಿಸಿದ್ವಿ, ಪಶ್ಚಾತ್ತಾಪವನ್ನು ಪಟ್ಟಿದ್ದೀವಿ. ಈಗ ಒಂದೊಂದೇ ಹೆಜ್ಜೆಯನ್ನು ಪುಟ್ಟ ಮಗುವಿನಂತೆ ಅಂಬೆಗಾಲಿಡ್ತಾ ನಾವು ಮುಂದೆ ಸಾಗ್ತಾ ಇದ್ದೀವಿ. ಒಳ್ಳೆಯದನ್ನು ಪಡಿಬೇಕು, ಒಳ್ಳೆಯ ರೀತಿಯಲ್ಲಿ ಜೀವಿಸಬೇಕು ಅಂತೇಳಿ. ಖಂಡಿತ ಈಗ ನಮ್ಮ ಮರುಹುಟ್ಟು ಆಗಿದೆ. ಖಂಡಿತ ಬಾಬಾ ನಮ್ಮ ಕೈ ಹಿಡಿದು ನಡೆಸಿ ನಮಗೆ ಒಂದು ಒಳ್ಳೆಯ ಜೀವನ, ಒಂದು ಒಳ್ಳೆಯ ಭವಿಷ್ಯವನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಿಂದೆ ಕಳೆದಿದ್ರ ಬಗ್ಗೆ ನೀವು ಯೋಚಿಸ್ಬೇಡ್ರಿ, ಕಳೆದಿದ್ರ ಬಗ್ಗೆ ನಾವು ಯೋಚಿಸೋದು ಬೇಡ. ಹಿಂದೆ ನಮಗೆ ನಲವತ್ತು ವರ್ಷ ಆಗಿತ್ತು, ಈಗ ನಾವು ನಲವತ್ತೊಂದೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಅಂದರೆ ಇದೇ ನಮ್ಮ ಹೊಸ ಹುಟ್ಟು ಅನ್ಕೊಳ್ಳೋಣ ಅಲ್ವಾ? ನಮ್ಗಿನ್ನೂ ಬೇಕಾದಷ್ಟು ಸಮಯ ಇದೆ. ಬಾಬಾನ ಜೊತೆ ನಾವು ಇವತ್ತು ಈ ಕ್ಷಣ ನಮ್ಮ ಪಯಣವನ್ನು ಶುರು ಮಾಡಿದ್ದೀವಿ, ಅಂಬೆಗಾಲಿಡ್ತಾ ಇದ್ದೀವಿ, ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಇವತ್ತಿನಿಂದ ನಮಗೆ ಹೊಸ ಜೀವನ, ಹೊಸ ಬದುಕು ಶುರುವಾಗಿದೆ. ಖಂಡಿತವಾಗಿ ಈ ಬದುಕು ನಮ್ಮನ್ನು ಒಂದು ಒಳ್ಳೆಯ ಭವಿಷ್ಯದತ್ತ ಕೊಂಡೊಯ್ಯೋದಂತೂ ಎಂಬತ್ತಾಗ್ಲಿ, ತೊಂಬತ್ತಾಗ್ಲಿ, ನೂರಾಗ್ಲಿ, ಅರವತ್ತಾಗ್ಲಿ, ಹತ್ತೇ ವರ್ಷ ಆಗಲಿ, ಇಪ್ಪತ್ತೇ ವರ್ಷ ಆಗಲಿ, ಇಷ್ಟು ವರ್ಷಗಳಾದ್ಮೇಲಾದ್ರೂ ನಮ್ಮಲ್ಲಿ ಒಂದು ಬದಲಾವಣೆ ಆಗಿದೆಯಲ್ಲ, ಆ ಬದಲಾವಣೆ ಬಗ್ಗೆ ನಾವು ಯೋಚಿಸ್ಬೇಕು, ಚಿಂತಿಸ್ಬೇಕು ಅಲ್ವಾ?
ಸತ್ಯ ಸ್ನೇಹಿತರೆ.
ಇಷ್ಟು ವರ್ಷಗಳಾದ್ಮೇಲಾದರೂ ನನ್ನಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆ ಆಯಿತು, ನಾನು ಒಬ್ಬ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಹೊರ ಹೊಮ್ತಿದ್ದೀನಿ ಅನ್ನುವ ಒಂದು ಹೆಮ್ಮೆ ನಮ್ಮಲ್ಲಿದ್ದರೆ ಸಾಕು ಸ್ನೇಹಿತರೆ. ಅದು ಅಹಂಕಾರದ ಹೆಮ್ಮೆ ಅಲ್ಲ, ಒಂದು ಶರಣಾಗತಿಯ ಸಮರ್ಪಣೆಯ ಹೆಮ್ಮೆ. ಬಾಬಾ ನನ್ನ ಜೀವನದಲ್ಲಿ ಬಂದಮೇಲೆ ನಾನು ಒಳ್ಳೆಯ ಉದ್ದೇಶಗಳನ್ನು ಹೊಂದಿದೆ, ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಿದ್ದೀನಿ ಅಂತ ಹೇಳಿ ನಾವು ಅಂದ್ಕೊಂಡು ಸಾಕ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ನಮ್ಮ ಜೀವನದಲ್ಲಿ ಇನ್ನೇನು ಬೇಕು? ಯೋಚಿಸ್ರಿ, ಚಿಂತಿಸ್ರಿ. ಇಂತಹ ಒಂದು ಒಳ್ಳೆಯ ದೃಢವಾದ ವಿಶ್ವಾಸದ ಸಮರ್ಪಣಾ ಭಾವದಿಂದ ನಾವು ಹೃದಯ ಸಮರ್ಪಣಾ ಭಾವದಿಂದ ಸಾಯಿ ಬಾಬಾ ಬಾಬಾ ಎಂದು ಕೂಗಿದರೆ ಸಾಕು, ಅವರು ನಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾರೆ ಸ್ನೇಹಿತರೆ. ಸಾರಿ ನಮ್ಮ ಮನಸ್ಸಲ್ಲಿ ಈ ರೀತಿಯ ಪ್ರಶ್ನೆಗಳು ಮೂಡೇ ಮೂಡ್ತವೆ. ನಾವು ಕೆಲವು ಬಾರಿ ಇದೇ ಪ್ರಶ್ನೆಗಳ ಉತ್ತರ ಹುಡುಕುವ ಪ್ರಯತ್ನ ಕೂಡ ಮಾಡ್ತಾ ಇರ್ತೀವಿ. ಹಾಗೆ ಬಾಬಾ ಹೇಳ್ತಾರೆ, ಕರ್ಮ ಹಾಗೂ ಭಾಗ್ಯ ಅನ್ನುವ ವಿಚಾರದಲ್ಲಿ ಬಾಬಾ ಹೇಳ್ತಾರೆ, ಕೆಲವರು ಹೇಳ್ತಾರೆ ಹೇಳ್ತಾರೆ ಕೈರೇಖೆಗಳು ನಮ್ಮ ಮುಂದಿನ ಭವಿಷ್ಯವಾಗಿರುತ್ತೆ, ನಮ್ಮ ಮುಂದಿನ ಭವಿಷ್ಯವನ್ನು ತಿಳಿಸುತ್ತೆ. ಹಾಗಾದರೆ ಇದು ಸತ್ಯನಾ? ನಮ್ಮ ಕರ್ಮಗಳು ನಮ್ಮನ್ನ ಸಫಲತೆ ಕಡೆಗೆ ಒಯ್ತವ, ನಮ್ಮ ಭವಿಷ್ಯವಾಗಿರ್ತವ? ಬಾಬಾ ಹೇಳ್ತಾರೆ, ಅಧಿಕಾರ ಕೇವಲ ಕರ್ಮದ ಆಧಾರವಾಗಿದೆ. ನಿನ್ನ ಅಧಿಕಾರ ಕೇವಲ ನಿನ್ನ ಕರ್ಮದ ಆಧಾರವಾಗಿರುತ್ತೆ. ಅಂದ್ರೆ ನಿನ್ನ ಗಮನ ಕೇವಲ ನೀನು ಯಾವ ಕರ್ಮವನ್ನ ಮಾಡ್ತಾ ಇದೀಯಾ, ಹೇಗೆ ಕರ್ಮವನ್ನ ಮಾಡ್ತಾ ಇದೀಯಾ ಅನ್ನೋದ್ರ ಮೇಲೆ ಮಾತ್ರ ನಿನ್ನ ಗಮನ ಇರಲಿ, ಅದರ ಫಲದ ಮೇಲಲ್ಲ. ಇಂದಲೇ ಸ್ಪಷ್ಟವಾಗುತ್ತೆ, ನಾವು ಒಂದು ಭರವಸೆಯಿಂದ, ನಂಬಿಕೆಯಿಂದ, ಸತ್ಯವಾದ ಹೃದಯ ಸಮರ್ಪಣಾ ಭಾವದಿಂದ ಕರ್ಮವನ್ನ ಮಾಡ್ತಾ ಹೋದ್ರೆ, ಪರಿಶ್ರಮ ಪಡ್ತಾ ಹೋದ್ರೆ, ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಹೋದ್ರೆ ನಾವು ಯಾವುದೇ ಬಾಧೆಗಳಿಂದಲಾದರೂ ಹೊರಗೆ ಬಂದೇ ಬರ್ತೀವಿ. ಆ ದಾರಿ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಭಾಗ್ಯ ಹಾಗೂ ಕರ್ಮದ ಸರಿಯಾದ ಅರ್ಥ ತಿಳ್ಕೊಂಡ್ರೆ ನಮ್ಮ ಜೀವನವನ್ನ, ನಮ್ಮ ವ್ಯಕ್ತಿತ್ವವನ್ನ ಸಕಾರಾತ್ಮಕವಾದ ದಾರಿಯಲ್ಲಿ ನಾವು ಆರಾಮಾಗಿ ಸಾಗಿಸ್ಬೋದು. ಭಾಗ್ಯ ಹಾಗೂ ಕರ್ಮಗಳ ಮೇಲೆ ಅನೇಕ ಚರ್ಚೆಗಳು ಆಗ್ತಾನೆ ಇರ್ತವೆ ಸ್ನೇಹಿತರೆ. ಆದರೆ ಬಾಬಾ ಹೇಳ್ತಾರೆ, ನಿಮ್ಮ ಗಮನ ಗಮನ ಕೇವಲ ಕರ್ಮ ಮಾಡೋದರ ಮೇಲೆಯೇ ಇರಬೇಕು, ಫಲದ ಮೇಲೆ ಯಾವುದೇ ಕಾರಣಕ್ಕೂ ಗಮನ ಇರಬಾರ್ದು. ಕೆಲವು ಸಂದೇಶಗಳನ್ನು ನೀಡಿದ್ದಾರೆ. ಭಾಗ್ಯ ಅನ್ನುವುದು ಒಂದು ಸ್ಥಿರವಾದ ವಸ್ತುವೂ ಅಲ್ಲ, ವಿಚಾರವೂ ಅಲ್ಲ, ಅದನ್ನು ಬದಲಾಯಿಸಲು ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ. ಅದು ನಿಮ್ಮ ಕರ್ಮಗಳ ಪರಿಣಾಮವಾಗಿರುತ್ತೆ ಮಕ್ಕಳೇ ಅಂತಲೇ ಬಾಬಾ ಸದಾ ಹೇಳಿದ್ದಾರೆ ಸ್ನೇಹಿತರೆ. ಸರಿಯಾದ ದಾರಿಯಲ್ಲಿ, ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ಜನರೊಂದಿಗೆ, ಸರಿಯಾದ ಕರ್ತವ್ಯಗಳೊಂದಿಗೆ, ಸರಿಯಾದ ನಿಷ್ಠೆಯೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಕೈ ಬರಹದಲ್ಲಿರುವ, ಹಣೆಯ ಬರಹದಲ್ಲಿರುವ ರೇಖೆಗಳನ್ನು ಸಹ ಬದಲಾಯಿಸಬಹುದು ಅಂತ ಹೇಳಿ ಬಾಬಾ ಹೇಳ್ತಾರೆ ಸ್ನೇಹಿತರೆ. ನೀನೇ ಸ್ವಯಂ ಬದಲಾಯಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಭಾಗ್ಯ ಹಾಗೂ ಕರ್ಮಗಳದ್ದು ಒಂದು ಆಳವಾದ ಸಂಬಂಧವಾಗಿದೆ. ಭಾಗ್ಯ ನಮ್ಮ ಹಿಂದಿನ ಜನ್ಮದ ಕರ್ಮಗಳ ಫಲವಾಗಿರುತ್ತೆ, ಆದರೆ ವರ್ತಮಾನ ಅನ್ನುವುದು ನಮ್ಮ ಭವಿಷ್ಯದ ನಿರ್ಮಾಣವಾಗಿರುತ್ತೆ. ಬಾಬಾ ಹೇಳ್ತಾರೆ, ಕೇವಲ ಕೈ ರೇಖೆಗಳ ಮೇಲೆ ಇಲ್ಲವೇ ಹಣೆ ಬರಹದ ಮೇಲೆ ಭರವಸೆ ಇಡುವ ಬದಲು ನಿನ್ನ ಜೀವನದ ಮಾರ್ಗದರ್ಶಕ ನೀನೇ ಸ್ವಯಂ ಆಗಿರು. ಬಾಬಾ ಹೇಳ್ತಾ ಇದ್ದಾರೆ, ಭಾಗ್ಯ ನಿನ್ನ ಕರ್ಮಗಳಾಗಿದ್ದಾವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ, ಅದೇ ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತೆ ಎನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊ ಮಗು ಅಂತಲೇ ಬಾಬಾ ಸ್ವಯಂ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಣೆಯ ಬರಹ ಆಗಿರ್ಬೋದು, ಕೈ ಬರಹ ಆಗಿರ್ಬೋದು, ಕೇವಲ ಒಂದು ಸಂಕೇತವಾಗಿರುತ್ತೆ.
ಅದನ್ನು ಬದಲಾಯಿಸ್ಕೊಳ್ಳುವ ನಿರ್ಧಾರ ನಿನಗೆ ಬಿಟ್ಟಿರತ್ತೆ. ನಾನು ನಿನ್ನ ಸ್ವತಂತ್ರಕ್ಕೆ ಬಿಟ್ಟಿರ್ತೀನಿ ಮಗು. ನಿನ್ನ ಕೈಯಲ್ಲೇ ಅದನ್ನು ಬದಲಾಯಿಸ್ಕೊಳ್ಳಬಹುದು, ಹಾಗೆ ಬರೆದುಕೊಳ್ಳಲೂಬಹುದು. ಅಂತ ಈ ಎರಡೂ ಸ್ವತಂತ್ರವನ್ನು ನಾನು ನಿನಗೆ ಕೊಟ್ಟಿದ್ದೀನಿ. ಹಂತ ಹಂತವಾಗಿ ನಿನ್ನ ಜೊತೆಗಿದ್ದು ನಾನು ಮಾರ್ಗದರ್ಶನ ಮಾಡ್ತೀನಿ. ಅದು ಕೂಡ ಯಾವಾಗ ಅಂದರೆ ನೀನು ನನ್ನನ್ನು ಸ್ಮರಣೆ ಮಾಡಿಕೊಂಡಾಗ, ನನ್ನನ್ನು ಕೂಗಿದಾಗ ಮಾತ್ರ ನಾನು ನಿನ್ನ ಬಳಿ ಬಂದು ನಿನ್ನ ಜೀವನವನ್ನು ಸರಿಪಡಿಸುವ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವರು ಹೇಳ್ತಾರೆ, ನಿನ್ನ ಅಸಲಿ ತಾಕತ್ತು ನಿನ್ನ ಕರ್ಮ ಮತ್ತು ದೃಢವಾದ ನಿರ್ಧಾರದ ಸಂಕಲ್ಪ, ಒಳ್ಳೆಯ ಉದ್ದೇಶದ ಕರ್ಮಗಳ ಕರ್ಮಗಳ ಮೇಲೆಯೇ ಆಧಾರಿತವಾಗಿದೆ ಕಂದ. ಹಾಗಾಗಿ ನಿನ್ನ ಜೀವನ, ನಿನ್ನ ಭವಿಷ್ಯ ಸದೃಢವಾಗಿರಬೇಕು, ಒಳ್ಳೆಯ ರೀತಿಯಲ್ಲಿರಬೇಕು. ಹಾಗೆ ನಿನ್ನ ಜೀವನದ ಸಂಪೂರ್ಣ ಆಯಸ್ಸನ್ನು, ಸಂಪೂರ್ಣ ಸಂಪತ್ತನ್ನು ನೀನು ಅನುಭವಿಸಬೇಕು ಅಂದರೆ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಹಾಗೆ ನಿನ್ನ ಕೈ ಬರಹವನ್ನು ಹಾಗೆ ನಿನ್ನ ಹಣೆಯ ಬರಹವನ್ನು ನೀನೇ ಸ್ವತಃ ಬರೆದುಕೊಳ್ಬೋದು. ಅದು ಕೂಡ ನಿನ್ನ ಕರ್ಮಗಳ ಆಧಾರದ ಮೇಲೆ, ನಿನ್ನ ಕರ್ಮಗಳು ಯಾವ ರೀತಿ ಇರ್ತವೆ ಅನ್ನೋದ್ರ ಮೇಲೆ, ನಿನ್ನ ಯೋಜನೆಗಳು, ಯೋಚನೆಗಳು, ನಿನ್ನ ಕರ್ಮಗಳ ಉದ್ದೇಶಗಳು ಯಾವ ರೀತಿಯ ದಾರಿಯಲ್ಲಿ, ಯಾವ ದಿಶೆಯಲ್ಲಿ ನೀನು ಅವನ್ನ ತೆಗೆದುಕೊಂಡು ಹೋಗ್ತೀಯೋ ಅವುಗಳೇ ನಿನ್ನ ಭವಿಷ್ಯವನ್ನು, ನಿನ್ನ ಜೀವನವನ್ನು, ನಿನ್ನ ಸಂಪತ್ತನ್ನು, ನಿನ್ನ ಸುಖವನ್ನು, ನಿನ್ನ ನೆಮ್ಮದಿಯನ್ನು, ನಿನ್ನ ಶಾಂತಿಯನ್ನು, ಆರೋಗ್ಯವನ್ನು, ಯಶಸ್ಸನ್ನು ನಿನ್ನ ಮುಂದೆ ತಂದಿಡ್ತವೆ ಅಂತಲೇ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ಈಗ ಯೋಚಿಸುವ ಸರದಿ ನಮ್ದಾಗಿದೆ. ಯಾವ ರೀತಿಯ ಕರ್ಮವನ್ನು ಮಾಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು, ಹೇಗೆ ನಮ್ಮ ಕರ್ಮವನ್ನು ನಮ್ಮ ಭಾಗ್ಯವಾಗಿ ಬದಲಾಯಿಸ್ಕೊಳ್ಬೇಕು ಅನ್ನೋದು ಈಗ ನಮ್ಮ ಮೇಲೆ ಆಧಾರಿತವಾಗಿದೆ. ಹಾಗಾದರೆ ನಾವೆಲ್ಲರೂ ಸೇರಿ ಈ ವಿಚಾರದ ಬಗ್ಗೆ ವಿಚಾರ ಮಾಡೋಣ. ಅದು ಕೂಡ ಇಲ್ಲಿ ಅಸಾಧ್ಯ ಅನ್ನೋದಿಲ್ಲ. ಗುರುವೇ ನಮ್ಮ ಜೊತೆಗಿದ್ದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿ ಕರ್ಮಗಳಿಂದ ನೀನು ಸಾಗಿದರೆ ನಿನ್ನ ಭಾಗ್ಯವೇ ಬದಲಾಗತ್ತೆ ಅಂತೇಳಿ ಸ್ವಯಂ ಬಾಬಾರವರೇ ನಮಗೆ ಸಂದೇಶಗಳ ಮೂಲಕ ತಿಳಿಸ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ನಾವೆಲ್ಲರೂ ಸೌಭಾಗ್ಯಶಾಲಿಗಳಾಗಿದ್ದೀವಿ ಅವರ ಮಾರ್ಗದರ್ಶನದಲ್ಲಿ ಸಾಗ್ತಾ ಇರೋದಕ್ಕೆ ಅಲ್ವಾ ಸ್ನೇಹಿತರೆ. ಗುರುವೇ ನಮ್ಮ ಕೈ ಹಿಡಿದು ನಡೆಸುವ ಮನಸ್ಸು ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಕರ್ಮಗಳಿಂದ ನಮ್ಮ ಭಾಗ್ಯವನ್ನು ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ ಸ್ನೇಹಿತರೆ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.